ಬೆಳಗಾವಿಯಲ್ಲಿ ಹೊಸ ರಾಜಕೀಯ ಸಮೀಕರಣಕ್ಕೆ ಚಾಲನೆ ಸಿಕ್ಕಂತಾಗಿದೆ. ಜಿಲ್ಲೆಯ ರಾಜಕೀಯದಲ್ಲಿ ಹೆಬ್ಬಾಳ್ಕರ್ ಕುಟುಂಬ ಈಗ ಹೊಸ ಚಾಣಾಕ್ಷ ಹೆಜ್ಜೆ ಮುಂದಿಟ್ಟಿದೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ರಾಜಕೀಯವಾಗಿ ಹೊಸ ಮೈಲುಗಲ್ಲು ಸಾಧಿಸಲು ಕದಮ್ಮಿಟ್ಟಿದ್ದು, ಕಾಲಾಯ ತಸ್ಮೈ ನಮಃ ಎಂದು ಮಾರ್ಮಿಕವಾಗಿ ಹೇಳಿ ರಾಜಕೀಯ ವಲಯದಲ್ಲಿ ಕುತೂಹಲ ಕೆರಳಿಸಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಪುತ್ರನ ಸೋಲಿನ ಬಳಿಕ ಹೆಬ್ಬಾಳ್ಕರ್ ಕುಟುಂಬ ಈಗ ಹೊಸ ಪ್ಲಾನ್ನಲ್ಲಿದೆ. ಬೆಳಗಾವಿ ರಾಜಕೀಯದಲ್ಲಿ ಮತ್ತೆ ಹಿಡಿತ ಸಾಧಿಸಲು ಸೈಲೆಂಟ್ ಮೋಡ್ನಲ್ಲಿ ಸಹಕಾರಿ ರಂಗಕ್ಕೆ ಎಂಟ್ರಿ ನೀಡಿದೆ. ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಮೂಲಕ ಸಹಕಾರ ಕ್ಷೇತ್ರಕ್ಕೆ ಪ್ರವೇಶ, ಇದು ಜಿಲ್ಲಾ ರಾಜಕೀಯದಲ್ಲಿ ಹೊಸ ರಣತಂತ್ರದ ಭಾಗ ಎನ್ನುವ ಅಭಿಪ್ರಾಯ ಮೂಡಿದೆ. ಕತ್ತಿ ಜಾರಕಿಹೊಳಿ ಬಣದ ರಾಜಕೀಯ ಪೈಪೋಟಿಯಿಂದ ದೂರವಿದ್ದು ಹೆಬ್ಬಾಳ್ಕರ್ ಕುಟುಂಬ ಈಗ ತಮ್ಮದೇ ಪಥದಲ್ಲಿ ಸಾಗುತ್ತಿದೆ. ಸಂಘರ್ಷ ಬೇಡವೆಂದು ಬೆಳಗಾವಿಯ ಡಿಸಿಸಿ ಬ್ಯಾಂಕ್ನಿಂದ ಹಿಂದೆ ಸರಿದ್ರು. ಈಗ ಸಕ್ಕರೆ ಕಾರ್ಖಾನೆ ಮೂಲಕ ಜನಪ್ರಿಯತೆ ಗಳಿಸಲು ಮುಂದಾಗಿದೆ. ಬೆಳಗಾವಿ ರಾಜಕೀಯದಲ್ಲಿ ಹೆಬ್ಬಾಳ್ಕರ್ ಕುಟುಂಬದ ಈ ಹೊಸ ಚಲನಾಕರ್ಷಣ ಮುಂದಿನ ದಿನಗಳಲ್ಲಿ ದೊಡ್ಡ ಬದಲಾವಣೆಗೆ ನಾಂದಿಯಾದೀತು. ಶ್ರೀನಿಧಿ ನ್ಯೂಸ್, ಬೆಳಗಾವಿ.